Truck ಇದೆ ನೋಡಿ, ಎಲ್ ಎನ್ ಜಿ ಗಾಡಿ. ಝೂಮ್ ಮಾಡ್ತೀನಿ ನೋಡಿ, ಇದೇ ಗೋಡನ್, ಪೆನಾಸನಿಕ್ ಗೋಡನ್.
ಯಾವುದು ಬೋಟ್ ನೋಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಊಟ ಮಾಡಿ ಮಲಗೋ ಅಷ್ಟೊತ್ತು ಒಂದು ಗಂಟೆ ಆಯ್ತು. ಇವಾಗ ಒಂದು ಗಂಟೆ ಆಯ್ತು. ವಾಚ್ಮನ್ಗೆ ಹೇಳಿದ್ವಿ ಎದ್ದಾಳ್ಸೋದಕ್ಕೆ, ಎದ್ಬಿಟ್ಟು ಹೊರಡ್ತಾ ಇದ್ವಿ ನಾಲ್ಕು ಗಂಟೆಗೆ. ಕೊಪ್ಪಳದಿಂದ ಹಿಂದ, ಸಾರಿ ಕೊಪ್ಪಳ ಅಂತೀನಿ, ಬೂದ್ಗುಂಬ ಕ್ರಾಸಿಂದ ಹಿಂದಗಡೆ ಮಲಗಿದ್ವಿ. ಹೊರಡ್ತಾ ಇದೀವಿ. ಬೆಂಗಳೂರಿನ ನಾನ್ನೂರು ಚಿಲ್ಲರೆ ಇದೆ. ಅವ್ರು ಹೇಳ್ತಾ ಇದ್ರು ಟ್ರಾನ್ಸ್ಪೋರ್ಟ್ ಅವ್ರು ಮೇಘದವರು, ಬಂದು ಬಂದ್ ಖಾಲಿ ಮಾಡು, ನಾಳೆ ಸಂಡೆ ಖಾಲಿ ಆಗಲ್ಲ ಅಂತ. ಅವ್ನ್ ಕಂಡೆ ಸಂಡೆ ಖಾಲಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಿದ್ರೆ ಇಲ್ಲ, ನಿದ್ರೆಗಣ್ಣಲ್ಲಿ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ, ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ. ಅದಕ್ಕೆ ಇಲ್ಲೇ ಊಟ ಮಾಡ್ಬಿಟ್ಟು ಇಲ್ಲೇ ಮಲ್ಕೊಂಡ್ವಿ. ಇವಾಗ ಹೊರಡ್ತಾ ಇದೀವಿ, ಬನ್ನಿ ಹೊರಡೋಣ ಬಾರ ಗೌತಮ್. ಹೊಸಪೇಟೆದು ಟನಲ್ ಕರ್ನಾಟಕದ ಇದೆ ಫಸ್ಟ್. ಟೈಮ್ ಐದೂವರೆ ಆಯ್ತು. ಮರಿಯಮ್ಮನಹಳ್ಳಿ ಟೋಲ್ ಹತ್ರ ಬಂದಿದ್ದೀನಿ, ಒಂದ್ ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ಗೌತಮ್ ನಿದ್ದೆ ಮಾಡೋ ಮಲ್ಕೊಳ್ಳೋ ಅಂದ್ರೂ ಮಲ್ಕಲ್ಲ, ಕೂತ್ಕೊಂಡು ತೂಗುಡಿಸ್ತಾನೆ ಇರ್ತಾನೆ. ಟೀ ಕುಡಿಯೋ? ಯಾಕೆ ಟೀ ಕುಡಿಯೋ ಅಂದ್ರೆ ಟೀ ಕುಡಿಯಲ್ಲ, ಅಲ್ಲಿ ಕೂತ್ಕೊಂಡು ಹಿಂಗ್ ಮಾಡ್ತೀಯ, ಮಲ್ಗೋ ಅಂದ್ರೆ ಮಲ್ಗಲ್ಲ, ಏನ್ ಕತೆ ನಿಂದು? ಬೆಳ ಬೆಳಗ್ಗೆ ಟೀ ಕುಡಿಯಲ್ವಾ?
ಚಿತ್ರದುರ್ಗದ ಹೈವೇಯಲ್ಲಿ ಬಂದಿತ್ತು. ಈಗ ಗಂಟೆ ಎಂಟು ಹತ್ತಾಯ್ತು. ಎಂಟು ಹತ್ತು ಹಂಗೆ ಚಿತ್ರದುರ್ಗದ ಹೈವೇಗೆ ಬಂತ.
ಸ್ನೇಹಿತರೆ, ನಾನೀಗ ಚಿತ್ರದುರ್ಗ ಹೈವೇ ಇಂದ ಎನ್ ಎಚ್ ಫೋರ್ ಹೈವೇ ಬಂದಿದ್ದೀನಿ, ಹೊಸಪೇಟೆ ಹೈವೇ ಇಂದ. ಇಲ್ಲೊಂದು ಟ್ರಕ್ ಇದೆ ನೋಡಿ, ಎಲ್ ಎನ್ ಜಿ ಗಾಡಿ. ಝೂಮ್ ಮಾಡ್ತೀನಿ. ಎಲ್ ಎನ್ ಜಿ ಟ್ರಕ್ಕು. ಫ್ಯೂಚರ್ಗೆ ಇನ್ಮೇಲೆ ಡೀಸೆಲ್ ಪೆಟ್ರೋಲ್ ಎಲ್ಲ ಕಡಿಮೆ ಗಾಡಿಗಳು ಕಡಿಮೆ ಆಗ್ತವೆ ಅನ್ಸುತ್ತೆ. ಎಲ್ ಎನ್ ಜಿ ಗಾಡಿ ನಿಂತಿದೆ. ಎಲ್ ಎನ್ ಜಿ ಗಾಡಿ ಅವ್ರು ಹೋಗ್ಬಿಟ್ರು, ಹತ್ರ ಹೋಗ್ಬಿಟ್ಟು ಕೇಳೋಣ ಅಂತ ಇದ್ದೆ, ಏನ್ ಮೈಲೇಜ್ ಏನ್ ಬರುತ್ತೆ, ಹೆಂಗೆ ಅದು ಎಲ್ ಎನ್ ಜಿ ಯಾವ ತರ ಏನು ಎತ್ತಂತ ವಿಚಾರಿಸೋಣ ಅಂತ ಇದ್ದೆ. ಹೋಗ್ಬಿಟ್ರು, ಅವ್ರೇನೋ ಅರ್ಜೆಂಟ್ ಇತ್ತೇನೋ, ನಾನು ಆ ಕಡೆಗೆ ಹೋಗಕ್ಕಾಗ್ಲಿಲ್ಲ. ಅದು ಇಲ್ಲಿಂದ ಟಿಫನ್ ಮಾಡ್ಕೊಂಡು ಹೊರಡೋಣ, ಹಂಗೆ ಗ್ರೀಸ್ ಓಡಿಸ್ತಾ ಇದ್ದೀನಿ ಹೈವೇನಲ್ಲಿ ಬಂದು. ಎಲ್ಲ ನೋಡ್ಬಿಟ್ಟು ನೀಟಾಗಿ ಹೊಡಿಯೋಣ.
ಹಾ, ಟೆನ್ಷನ್ ತಗೊಬೇಡ, ನೋಡ್ಕೊಂಡ್ಬಿಟ್ಟು ಆಮೇಲೆ ಹೇಳು.
ಸರಿ ಸರಿ.
ಬಿಡೋದಿಲ್ಲ ಅಣ್ಣ, ಯಾಕಂದ್ರೆ ಇದು ನಮ್ದು ಅನ್ನ
ಯಾವಾದ್ರೂ ಏರ್ಲಿಲ್ಲ ಅಂದ್ರೆ ಹೇಳಿ, ಯಾವ ನಟ್ ಬೋಲ್ಟ್ ಬಿದ್ದೋಗಿದ್ರೆ ಹೇಳಿ.
ಎಲ್ಲ ಏನಿಲ್ಲ, ಜಾಯಿಂಟ್ ಮಾಡಿ ಎಲ್ಲ ಚೆಕ್ ಮಾಡಿದ್ರೆ ಎಲ್ಲ ಇನ್ನು ಮುಂದೆ ನೋಡ್ಕೊಂಡ್ಬಿಟ್ಟು ಹೇಳ್ಬಿಟ್ಟು.
ಓಕೆ, ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ದುರ್ಗಾ ಬೈಪಾಸ್ ಅಲ್ಲಿ ಇದೀವಿ. ಗ್ರೀಸ್ ಹೊಡೆದ್ರು, ಟಿಫನ್ ಮಾಡಿದ್ದು ಆಯ್ತು. ಹೊರಡೋಣ ಇಲ್ಲಿಂದ. ನಮ್ಮ ಗೌತಮ್ ಕೇಳಿ ಟಿಫನ್ ಹೆಂಗಿತ್ತು ಅಂತ. ಹೆಂಗಿತ್ತ ಗೌತಮ್ ಟಿಫನ್? ಚೆನ್ನಾಗಿತ್ತನ? ಸೆಟ್ ಆಯ್ತನ?
ಚೆನ್ನಾಗಿತ್ತಾ? ಹಾ, ನನ್ನ ಫೇವ್ರೆಟ್ ಇದೆ.
ಏನ್ ಫೇವ್ರೇಟ್ ನಿಂದು?
ಅದೇ ಪಲಾವ್.
ತಗ ಮಾತಾಡು, ಏನ್ ನಿನ್ ಫೇವ್ರೇಟ್?
ನನ್ನ ಫೇವ್ರೆಟ್ ಪಲಾವ್. ಅದೇ ಸ್ವಲ್ಪ ಸೂಪರ್ ಇತ್ತು. ಈ ಕಡೆ ಸ್ವಲ್ಪ ಡಿಫ್ರೆಂಟ್ ಅಲ್ಲ, ಚಟ್ನಿ ಗಿಟ್ನಿ ಎಲ್ಲ ಹಾಕಿ ಬಜ್ಜಿ ಗಿಜ್ಜಿ ಎಲ್ಲ ಕೊಡ್ತಾರೆ. ನಮ್ಮ ಕಡೆ ಖಾಲಿ ಕೋಸಂಬರಿ ಆ ಟೈಪ್.
ಏಯ್, ಕರ್ನಾಟಕ ಗಾಡಿ ಗೊತ್ತಾಗಲ್ವಾ ಗೂಬೆ? ಚಿತ್ರದುರ್ಗ ಆರ್ ಟಿ ಒ ನೋಡಿ ಅಡ್ಡ ಆಗ್ತಾ ಇದ್ದಾನೆ. ಹತ್ತು ಗಂಟೆಗೆ ಒಳ್ಳೆ ಸ್ನಾನ ಆಯ್ತು. ಇಲ್ಲಿ ಲಾವಣ್ಯ ಹೋಟ್ಲು ಬಿಟ್ಟ ಮೇಲೆ ಮುಂದಗಡೆ ಬ್ರಿಡ್ಜ್ ಕಿತ್ ಹಾಕಿದಾರಲ್ಲ, ಅಲ್ಲಿ ಬಂದೆ. ಹೋಟ್ಲಲ್ಲಿ ತೊಟ್ಟಿ ತುಂಬಾ ನೀರಿತ್ತು, ಒಳ್ಳೆ ಫ್ರೆಶ್ ಆಗಿ ಹೊಸ್ದಾಗಿ ನೀರ್ ಬಿಟ್ಟಿದ್ರು. ತೊಟ್ಟಿನಲ್ಲಿ ಒಳ್ಳೆ ಫ್ರೆಶ್ ಆಗಿ ನೀರ್ ಬಿಟ್ಟಿದ್ರು, ತುಂಬಾ ಬಿಟ್ಟಿದ್ದಾರೆ. ಸ್ನಾನ ಮಾಡ್ಕೊಂಡ್ ಬಂದೆ, ಫ್ರೆಶ್ ಆಯ್ತು. ಹೊರಡೋಣ ನೋಡೋಣ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಒಂದು ಡೆಲಿವರಿ ಖಾಲಿ ಮಾಡಕ್ ಆಗುತ್ತಾ? ಖಾಲಿ ಮಾಡ್ಬೇಕು. ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಾ ಇದ್ದಾನೆ ಫೋನ್ ಮಾಡ್ಬಿಟ್ಟು ಮೇಘದ ಒಂದು ಪಾರ್ಸಲ್ ಅವನು. ಆದಷ್ಟು ಟ್ರೈ ಮಾಡೋಣ ಹೋಗಿ ಖಾಲಿ ಮಾಡಕ್ಕೆ.
ನಾವೀಗ ತುಮಕೂರು ಟೋಲ್ ಹತ್ರ ಇತ್ತು. ನೆಲಮಂಗಲ ಹೋಗೋಕೆ ಎಷ್ಟೊತ್ತು ಬೇಕು? ಒಂದೂವರೆ ಗಂಟೆ ಬೇಕಾ?
ಹ್ಮ್
ನೆಲಮಂಗಲಕ್ಕೆ ಹೋಗೋಕೆ ಒಂದೂವರೆ ಗಂಟೆ ಬೇಕಂತೆ. ಬೆಂಗಳೂರು ಹತ್ರ ಬಂದಂಗೂ ಟ್ರಾಫಿಕ್ ಜಾಸ್ತಿ ವಾತಾವತಿತ್ತು. ಟ್ರಾಫಿಕ್ ನೋಡಿ, ಗಾಡಿ ಅಂದ್ರೆ ಗಾಡಿ. ಇಷ್ಟು ತನಕ ನಿಂತ್ಕೊಂಡಿದ್ದಾಯ್ತು. ಈಗ ಎರಡು ಗಂಟೆ ಆಯ್ತು. ನೋ ಎಂಟ್ರಿ ಎಲ್ಲ ಮುಗೀತು. ಈಗ ನಾವು ಹೊರಡ್ತಿತ್ತು. ಈಗ ನೋ ಎಂಟ್ರಿ ಬಿಟ್ರೆ ಮೇಲೆ ಟ್ರಾಫಿಕ್ ನೋಡಿ ಎಷ್ಟು ರಾಸ್ ಗಾಡಿ.
ಶನಿವಾರ ಯಾಕಾದ್ರೂ ಲೋಡ್ ತುಂಬ್ತೀವಪ್ಪ ಸಿಟಿ ಕಡೆ ಅನ್ಸ್ಬಿಟ್ಟಿದೆ. ಪೀಣ್ಯ ಗಿಣ್ಯಾಗ ಎಲ್ಲ ಇಂಡಸ್ಟ್ರಿ ಏರಿಯಾ ಎಲ್ಲ ದಾಬಸ್ಪೇಟೆಗೆ ಹಾಕ್ಬಿಟ್ರೆ ಸಾಕು. ಈ ಟ್ರಾಫಿಕ್ ಆಗಿ ಯಾವನ್ ಸಾಯ್ತಾನ್ ಮರೆ, ಬೇಜಾರಾಗೋಗ್ಬಿಡ್ತೈತೆ. ಈ ಶನಿವಾರ ಬೇರೆ ಎರಡು ಗಂಟೆ ಬಿಟ್ಬಿಡ್ತಾರೆ, ಎಲ್ಲ ಒಂದೇ ಸತಿ ಫುಲ್ ಜಾಮ್ ಆಗ್ಬಿಡ್ತದೆ. ನಾನ್ನೂರ ಹದಿಮೂರನೇ ನಂಬರು ಮೆಟ್ರೋ ಫ್ಲೈಓವರ್ ಹತ್ರ ಲೆಫ್ಟ್ ತೊಗೊಂಡ್ರೆ ಒಳಗಡೆ ಬರುತ್ತೆ ಶೆಲ್ ಪೆಟ್ರೋಲ್ ಬಂಕ್ ಪಕ್ಕದ ಇನ್ನ ಹಿಂದೆನೆ. ಅಲ್ಲಿ ಮೇಘಾ ಕಾರ್ಗೋ ಮೂವರ್ ಸರ್ವಿಸಲ್ಲಿ ಬಂದಿದ್ದೀನಿ. ಗಾಡಿ ಸೈಡ್ಗೆ ಹಾಕಿದ್ದೀನಿ, ಇಲ್ಲಿ ಅನ್ಲೋಡ್ ಮಾಡಬೇಕು. ನಮ್ಮ ಗೌತಮ್ಗೆ ಹಗ್ಗ ಟಾರ್ಪಲ್ ಬಿಚ್ಚನ ಅಂದ್ರೆ ನನಗೆ ಗೊತ್ತಿಲ್ಲ ಅಂತಾನೆ. ಮೊನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ, ಗೊತ್ತಿಲ್ಲ ಅಂತಾನೆ. ಈಗ ಹಗ್ಗ ಸುತ್ತಲ ಟಾರ್ಪಲ್ ಮಡಿಸ್ಲ, ಒಬ್ನಿಗೆ ಭಾರಿ ಹಿಂಸೆ ಆಗ್ತಾ ಐತೆ. ಇವನು ಹೇಳಿದ್ರು ಹೇಳ್ಕೊಟ್ರೆ ಹೇಳ್ಕೊಟ್ರೆ ಅಂತಾನೆ. ಎಷ್ಟು ಸತಿ ಹೇಳ್ಕೊಡೋಣ ಇವನಿಗೆ? ಸ್ವಲ್ಪ ನೆನ್ಪು ಇಟ್ಕೋಬೇಕು ಹೇಳ್ಕೊಟ್ಟಿದ್ದನ್ನೆಲ್ಲ. ನೆನಪೇ ಇಟ್ಕೊ ಮಾಡೋದು ನಾನು. ಎಲ್ಲ ಬಾಂಬೆ ಗಂಟೆ ಹಾಕಿದ್ದಾರೆ, ಅದಕ್ಕೆ ಎಲ್ಲ ಬಾಂಬೆ ಗಂಟೆ ಹಾಕಿದ್ದು. ಇಲ್ಲ ಅಂದಿದ್ರೆ ಹಾಕಿಲ್ಲ ಅಂದಿದ್ರೆ ಎಲ್ಲ ಸೈಡಿಗೆ ಬಂದ್ಬಿಡೋದು ಹೈಟ್ ಇರೋದಕ್ಕೆ. ಬಾಂಬೆ ಗಂಟೆ ಹಾಕ್ಸಿದ್ದು ಎಲ್ಲದಕ್ಕೂ. ಅದಕ್ಕೆ ಅವ್ರಿಗೆ ಬಿಚ್ಚಕ್ಕೆ ಕೇಳಿದ್ದೀನಿ, ಬಿಚ್ಚುತ್ತಾರೆ ಅವರೇನೆ. ಹಗ್ಗ ಟಾರ್ಪಲ್ ಎಲ್ಲ ಮಡಚ್ಕೊಡ್ತಾರೆ. ಫಸ್ಟ್ ಡಿಲಿವರಿ ಮೈಸೂರು ರೋಡಲ್ಲಿ ಖಾಲಿ ಮಾಡಿಕೊಂಡು ಹಗ್ಗ ಟಾರ್ಪಲ್ಲೆಲ್ಲ ಹಾಕ್ಕೊಂಡ್ವಿ. ನಮ್ಮ ಫ್ರೆಂಡ್ ಗಾಡಿ ಖಾಲಿ ಆಗ್ತೈತೆ ಇನ್ನೊಂದು ಇಲ್ಲಿ. ನೋ ಎಂಟ್ರಿ ಇರೋದ್ರಿಂದ ಇಲ್ಲೇ ನಿಲ್ಸ್ಕೊಂಡಿದ್ದೀನಿ ಗೋಡನ್ ಹತ್ರ. ಎಂಟು ಗಂಟೆ ಆಯಿತು, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೊರಡ್ತೀನಿ ಇಲ್ಲಿಂದ. ಒಂಬತ್ತು ಗಂಟೆಗೆ ನೋ ಎಂಟ್ರಿ ಬಿಟ್ಟ ಮೇಲೆ ಮೈಸೂರು ರೋಡ್ ಖಾಲಿ ಮಾಡ್ಕೊಂಡು ಪಾರ್ಲೇಜಿ ಟೋಲ್ ಹತ್ರ ಬಂದಿದೀವಿ. ಗೌತಮ್ ನಡಿ, ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬರೋಣ.
ಹಾ
ಅಲ್ಲಿ ನೆಲಮಂಗ್ಲ ಟೋಲ್ ಹತ್ರ ಊಟ ಇರುತ್ತಾ ಇಲ್ವೋ ಗೊತ್ತಿಲ್ಲ, ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ.
ಹಾ
ಟೋಲ್ ಪಾಸ್ ಆದ್ಮೇಲೆ ಗೋಡನ್ ಇರೋದು.
ಇಲ್ಲೇ ಹೋಟ್ಲ್ ಐತಲ್ಲ, ತಿನ್ಕೊಂಡು ಹೋಗೋಣ ನಡಿ.
ಹಾ.
ಒಂಬತ್ತು ಗಂಟೆಗೆ ನೋ ಎಂಟ್ರಿ ಬಿಟ್ಟ ಮೇಲೆ ಮೈಸೂರು ರೋಡ್ ಖಾಲಿ ಮಾಡ್ಕೊಂಡು ಪಾರ್ಲೇಜಿ ಟೋಲ್ ಹತ್ರ ಬಂದಿದೀವಿ. ಗೌತಮ್, ಇಲ್ಲೇ ಹೋಟ್ಲ್ ಐತೆ, ಹೋಗಿ ಊಟ ಮಾಡ್ಕೊಂಡ್ ಬರೋಣ.
ಹಾ.
ಅಲ್ಲಿ ನೆಲಮಂಗ್ಲ ಟೋಲ್ ಹತ್ರ ಊಟ ಇರುತ್ತಾ ಇಲ್ವಾ?
ಹಾ. ಅಡ್ಡಿಲ್ಲ.
ಬಾ ಬಾ, ಹೋಗ್ಬಿಟ್ಟು ಇಲ್ಲೇ ಊಟ ಮಾಡ್ಕೊಂಡ್ ಬರೋಣ. ಬಾಳೆಹಣ್ಣು ತಿನ್ನು. ಇಷ್ಟ ಆಯ್ತಾ ಇಡ್ಲಿನೂ ರೈಸ್ ಬದ್ದು?
ಹ್ಮ್, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಸ್ಮೂತ್ ಸ್ಮೂತ್, ಒಳ್ಳೆ ಮೃದು ಮೃದು ಒಳ್ಳೆ ಇತ್ತು.
ಹಾ, ಸ್ಮೂತ್ ಇತ್ತಾ?
ಹಾ.
ಏನ್ ಸ್ಮೂತ್ ಇತ್ತು? ಇಡ್ಲಿನ?
ಇಡ್ಲಿ ಇಡ್ಲಿ.
ಇಡ್ಲಿ. ಹ್ಮ್ ಹೋಗೋಣ, ಗೋಡನ್ ಒಳಗಡೆ ಬಿಟ್ಕೊಂತಾರಂತೆ, ಹೋಗ್ಬಿಡೋಣ ಗೋಡನ್ ಸೀದಾ.
ಹಾ.
ಭಾರತ್ ಬೆಂಜ್ ಶೋರೂಮ್ ಇಂದ ಹಿಂದಗಡೆನೆ ಇದೆ ಪ್ಯಾನಾಸೋನಿಕ್ ಗೋಡನ್ನು. ಅವರು ಕರೆಕ್ಟಾಗಿ ಅಡ್ರೆಸ್ಸು ಪ್ರವಾಸಿ ಡಾಬಾ ಅಂತ ಹೇಳಿದ್ರು, ಆದ್ರೂ ಬೋರ್ಡೇ ಕಾಣಲ್ಲ ಹಂಗಿದೆ. ಒಂದ್ ರೌಂಡ್ ಹೊಡೆದಿದ್ದಾಯ್ತು ನೆಲಮಂಗ್ಲ ಟೋಲ್ ಗೇಟ್ ಹತ್ರ ತಿರುಗಿಸ್ಕೊಂಬಂದು ಹನ್ನೊಂದು ಗಂಟೆಗೆ ಗೋಡನಿಗೆ ಬಂದು ಒಳಗಡೆ ಹಾಕ್ಬಿಟ್ಟು ಮಲಗ್ತಾ ಇದೀವಿ. ನೋಡಿ, ಗೋಡನ್ ಒಳಗಡೆ ಹಾಕಿದೀವಿ ಗಾಡಿ. ನೋಡಿ, ಇದೇ ಗೋಡನ್ನು, ಪ್ಯಾನಾಸೋನಿಕ್ ಗೋಡನ್ನು. ಹೈವೇ ಪಕ್ಕದಲ್ಲೇ ಇದೆ, ಆದ್ರೆ ಮುಂಚೆ ಡಿ ಬಿ ಶಂಕರಲ್ಲಿತ್ತು ಇದು, ಇವಾಗ ಚೇಂಜ್ ಮಾಡಿದ್ದಾರೆ. ನಾನು ಡಿ ಬಿ ಶಂಕರ್ ಹತ್ರ ಹೋಗಿದ್ದೆ.
The next day.
Good morning ಸ್ನೇಹಿತರೆ. ಭಾನುವಾರ ಖಾಲಿ ಆಗಿರ್ಲಿಲ್ವಲ್ಲ, ಅದಕ್ಕೆ ಕಾಂಪೌಂಡ್ ಒಳಗಡೆ ಬಿಟ್ಕೊಂಡಿದ್ರು ಗೋಡನ್ ಒಳಗಡೆ ಗಾಡಿನ, ಸೇಫ್ಟಿಯಾಗಿ ನಿಂತಿತ್ತು. ಅದಕ್ಕೋಸ್ಕರ ಮನೆಗೆ ಹೋಗಿ ಬಂದೆ, ನಿಲ್ಸಿದ್ದೀನಿ. ಆ ಸೈಡ್ಗೆ ಹಾಕ್ಬೇಕಂತೆ, ರೈಟ್ ಸೈಡ್ಗೆ ಹೋಗ್ಬಿಟ್ಟು ರೈಟ್ ಸೈಡ್ಗೆ ಹಾಕ್ತೀನಿ. ಗೌತಮ್ಗೆ ಚಪ್ಪಲಿ ಇದು, ಅವ್ನು ಚಪ್ಪಲಿ ಕಿತ್ತೋಯ್ತು ಮೊನ್ನೆ. ಯಾವ್ದು ತಗೊಳ್ಳೋ ಅಂತ ಅಂದ್ರೆ ಅವನು ನೀ ಯಾವ್ದಾದ್ರು ತಗೊಂಬನ್ನಿ ಅಂತ ಅಂದ. ನಾನು ಅವ್ನ ಸೈಜ್ ಗೊತ್ತಿರ್ಲಿಲ್ಲ ನನಗೆ. ಏಳು ನಂಬರ್ ಹವಾಯಿ ಚಪ್ಪಲಿ ತಗೊಂಬಂದಿದ್ದೀನಿ ಪ್ಯಾರಾಗಾನು. ಮ್ಯಾಗಿ, ಉಪ್ಪು, ಗಾಡಿಗೆ ಏನೇನು ಐಟಮ್ ಬೇಕೆಲ್ಲ ತಗೊಂಬಂದೆ, ಅಕ್ಕಿ ಎಲ್ಲ. ಫೋನ್ ಕಳ್ಕೊಂಡಿದ್ನಲ್ಲ, ಒಂದು ಆಂಡ್ರಾಯ್ಡ್ ಫೋನ್ ತಗೊಳೋ ತನಕ ಟೆಂಪ್ರವರ್ಲಿ ಯೂಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಒಂದು ಕೀಪ್ಯಾಡ್ ಸೆಟ್ ಇತ್ತು, ತಗೊಂಬಂದಿದ್ದೀನಿ. ಇದಕ್ಕೊಂದು ಸಿಮ್ ತಗೊಂಡ್ ಹಾಕ ಗೌತಮ.
ಹ್ಮ್.
ಏನ್ ತಗೊಂಬಂದಿದ್ಯಾ ಊಟ?
ನಿಮ್ಗೆ ಮುದ್ದೆ ಅನ್ನ.
ನಮಗೆ ಮುದ್ದೆ ಸಾಂಬಾರಾ?
ನಮ್ದು ಮುದ್ದೆ ಚಿಕನ್, ನಿಮ್ದು ತರಕಾರಿ. ನಿಮ್ದು ಸೋಮವಾರ ಅಲ್ಲ?
ನಾವು ಸು ಮಂಡೇ ತಿನ್ನಲ್ಲ ಸೋಮವಾರ.
ಹಾ.
ನೀನು ತಗೊಂಡಾ?
ಹಾ. ಹಾ.
ನೀನು ತಿಂತೀಯಾ ಚಿಕನ್ನು?
ಅದೇ ಎಲ್ಲ ಟೈಮ್ ತಿಂತೆ ಚಿಕನ್.
ನಿಮ್ದೇನು ವಾರಗಿರ ಏನಿಲ್ಲ.
ಅಮ್ಮ ಅಂದ ಶುಕ್ರವಾರ ಮಾಡ್ತಾರೆ, ನಾವು ಮಾಡೋದಿಲ್ಲ.
ಹೌದಾ, ಸರಿ ಆಯಿತು, ನೀನು ಚಿಕನ್ ತಿನ್ಕೋ, ನಾನು ವೆಜ್ ತಿಂತೀನಿ.
ಹಾ. ಹಾ.
ಚೆನ್ನಾಗಿದ್ಯಾ ಚಿಕನ್ನು?
ಹ್ಮ್, ಸೂಪರ್ ಇತ್ತು.
ಹೆಂಗಿದೆ ನೋಡು ಚಿಕನ್ ಟೇಸ್ಟು. ನಾವು ಸೋಮವಾರ ತಿನ್ನಲ್ಲ, ಸೋಮವಾರ ಯಾವುದೇ ಕಾರಣಕ್ಕೂ ತಿನ್ನಲ್ಲ ನಾವು.
ಹ್ಮ್. ಬಿಸಿ ಬಿಸಿ.
ಚಿಕನ್ನು ಮೊಟ್ಟೆ, ಏ ಮೊಟ್ಟೆ ಹೆಂಗೋ ಗೊತ್ತಿಲ್ಲ, ಎಂದೂ ತಿಂದಿಲ್ಲ ನಾನು.
ಹ್ಮ್. ಹಾ.
ಸೋಮವಾರ ತಿನ್ನಲ್ಲ ಒಟ್ಟಿಗೆ.
ಹ್ಮ್, ಚಿಕನ್ ಸೂಪರ್ ಇತ್ತು.
ಚೆನ್ನಾಗಾಯ್ತಾ?
ಹ್ಮ್, ಚೆನ್ನಾಗಿತ್ತು.
ನನಗೆ ನುಗ್ಗೆಕಾಯಿ ಸಾಂಬಾರು ಕೊಟ್ಟಿದ್ದಾರೆ, ನೋಡೋಣ ಹೆಂಗಿದೆ ಅಂತ.
ಹಂಗಿತ್ತ?
ಚೆನ್ನಾಗಿದೆ ನುಗ್ಗೆಕಾಯಿ ಸಾಂಬಾರು.
ಹ್ಮ್.
ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಮಾಡಿಕೊಂಡು ಟಾರ್ಪಲ್ ಎಲ್ಲ ಮಡಚ್ಕೊಂಡಿದ್ದೀವಿ. ಈಗ ರಿಸೀವ್ಡ್ ಇಸ್ಕೊಂಬಂದು ಹೊರಡಬೇಕು. ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು ಆ್ಯಂಕರಲ್ಲಿ. ಈಗ ಹೊರಡ್ತಾ ಇದ್ದೀವಿ. ರಿಸೀವ್ಡ್ ಎಲ್ಲ ಇಸ್ಕೊಂಬಂದೆ. ಈಗ ಹೊರಡೋಣ, ಲೋಡ್ ಕೇಳೋಣ. ಪರ್ಮಿಟ್ ರಿನ್ಯೂವಲ್ ಐತೆ ಹದಿನೈದನೇ ತಾರೀಕು. ಅಷ್ಟರೊಳಗಡೆ ದೂರ ಹೋಗೋಕ್ಕಾಗಲ್ಲ, ಪರ್ಮಿಟ್ ರಿನ್ಯೂವಲ್ ಮಾಡಿಸ್ಕೊಂಡೆ ಹೋಗ್ಬೇಕು. ಅಲ್ಲಿ ತನಕ ಯಾವುದಾದ್ರೂ ಒಂದು ಲೋಕಲ್ ಟ್ರಿಪ್ ನೋಡೋಣ. ಲೋಡ್ ಕೇಳ್ತೀನಿ ಯಾವುದಾದ್ರು.
ಯಾವುದು ಬೋಟ್ ನೋಡಿ, ಟ್ರೇಲರ್ ಎಲ್ಲ ತಕೋಗ್ತಿದ್ರು.
ಈ ಥರದ್ದ ನಿಮ್ದು?
ಈ ತರದಲ್ಲ ನಮ್ದು ಇದು, ಹಿಂಗೆ ಜನರನ್ನೆಲ್ಲ ಕಳಿಕೋತ್ವಲ್ಲ ಆ ಟೈಪ್. ಈಗ ನಾವು ಡೀಸೆಲ್ ಹಾಕೋಕೆ ಬ- ಹೋಗ್ತಿದ್ದೇವೆ ಭಾರತ್ ಪೆಟ್ರೋಲಿಯಂ.
ಗ್ಯಾಲರಿ ಇದೆ ಮೇಲೆ.
ಡೀಸೆಲ್ ಫುಲ್ ಆಯ್ತಾ? ಇನ್ನೂರ ಹನ್ನೊಂದು ಲೀಟ್ರ್ ಪಾಯಿಂಟ್ ತೊಂಬತ್ತಾರು. ಆಮೇಲೆ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಆಯ್ತು.
ಕುಲೇನಹಳ್ಳಿ ಕೋಕೋ ಔಟ್ಲೆಟ್ ಅಲ್ಲಿ ಡೀಸೆಲ್ ಎಲ್ಲ ಹಾಕೊಂಡಿದ್ದಾಯ್ತು. ಹೊರಡ್ತಾ ಇದ್ದೀನಿ, ತುಮಕೂರ್ಗೆ ಹೋಗ್ತೀನಿ. ತುಮಕೂರಿಂದ ಏನು ಜೋಳ ಆಗುತ್ತೆ ಅಂತ ಇದ್ದಾರೆ ದುರ್ಗಾ ಸೈಡಿಂದ. ಕೇಳ್ತಾ ಇದ್ದೀನಿ ಲೋಡು. ಲೋಡ್ ಸೆಟ್ ಆಗೋದು ಸಾಯಂಕಾಲ ಸೆಟ್ ಆಗುತ್ತೆ, ನೋಡೋಣ. ಆದರೆ ತುಮ್ಕು ದುರ್ಗಕ್ಕೆ ಹೋಗ್ಬಿಟ್ಟು ಲೋಡ್ ಮಾಡ್ತೀನಿ. ತುಮಕೂರಲ್ಲಿ ಕೊರಿಯರ್ ಮಾಡೋಣ ಅಂತ ಕೊರಿಯರ್ ಆಫೀಸ್ ಹತ್ರ ಬಂದಿದ್ದೀನಿ. ಸ್ನೇಹಿತರೆ, ಕೊರಿಯರ್ ಎಲ್ಲ ಮಾಡಿ ಬಂದೆ. ರಿಸೀವ್ಡ್ಗಳು ವಾಪಿಗೆ ಮತ್ತೆ ಬಳ್ಳಾರಿಗೊಂದು ಕೊರಿಯರ್ ಮಾಡಬೇಕಾಗಿತ್ತು. ಸ್ನೇಹಿತರೆ, ಟೈಮ್ ಬಂದು ಎಂಟು ಗಂಟೆ ಆಯಿತು. ಕಳ್ಳಂಬೆಳ್ಳ ಟೋಲಲ್ಲಿ ಇದ್ದೀನಿ. ಊಟ ಮಾಡೋಣ ಅಂತ ನಿಲ್ಸಿದ್ದೀನಿ. ಚೆನ್ನಾಗಿದೆಯಾ ಗೌತಮ್ ಇಡ್ಲಿ?
ಚೆನ್ನಾಗಿದೆ.
ಹೆಂಗಿದೆ?
ಒಳ್ಳೆ ಒಳ್ಳೆ ಮಾತೇ ಬರ್ತಿಲ್ಲ.
ಆ ಆ ಮಾತೇ ಬರ್ತಾ ಇಲ್ವಾ?
ಹಾ.
ಸ್ಮೂತ್ ಇದೆಯಾ?
ಹ್ಮ್, ಸ್ಮೂತ್ ಇದೆ.
ಬೆಣ್ಣೆ ಥರ.
ಹ್ಮ್.
ರೈಸ್ ಬಾತ್ ಇತ್ತು, ಯಾವ್ದು ಬೇಕೋ ಅದು ತಗೋ, ನಿನ್ಗೆ ಏನು ಬೇಕೋ ಅದು ತಗೋ. ಇಡ್ಲಿನೋ ರೈಸ್ ಬಾತೋ ಏನು ಬೇಕೋ ಅದು.
ನಮ್ ಕಡೆ ಈ ತರ ಇಡ್ಲಿ ಸಿಕ್ಕುದಿಲ್ಲಲ್ಲ, ಚಿಕ್ಕ ಚಿಕ್ಕ ಇಡ್ಲಿ.
ಸಿಗೋದಿಲ್ವಾ ನಿಮ್ಮ ಕಡೆ ಈ ಥರ ಇಡ್ಲಿ ಇಲ್ಲ?
ಹಾ.
ಸಖತ್ ಬಿಸಿ ಇದೆ ರೈಸ್ ಬಾತು ಗೌತಮ್.
ಹ್ಮ್.
ಚೆನ್ನಾಗಿದೆಯಾ ರೈಸ್ ಬಾತು?
ನಿನ್ನೆಕ್ಕಿಂತ ಒಳ್ಳೆ ಇತ್ತು ಟೇಸ್ಟ್.
ಹಾಂ ಹಾಂ ಚೆನ್ನಾಗಿದೆ.
ನಿನ್ನೆ ತಿಂದಲ್ಲ, ಅದಕ್ಕಿಂತ ಒಳ್ಳೆ ಇತ್ತು ಟೇಸ್ಟ್. ಹಾ.
ಇಡ್ಲಿನೂ ಚೆನ್ನಾಗಿದೆ.
ಇಡ್ಲಿನೂ ಚೆನ್ನಾಗಿತ್ತು.
ಕಳ್ಳಂಬೆಳ್ಳ ಟೋಲಲ್ಲಿ ಊಟ ಮಾಡ್ಕೊಂಡು ಹರಪನಹಳ್ಳಿಗೆ ಹೋಗ್ತಾ ಇದೀವಿ. ಆ ಹರಪನಹಳ್ಳಿಯಿಂದ ಲೋಡ್ ಸೆಟ್ ಆಗಿದೆ. ಎಲ್ಲಿಗೆ ಏನು ಎತ್ತ ಅಂತ ಹೇಳ್ಬಿಟ್ಟು ಲೋಡ್ ಆದ್ಮೇಲೆ ಹೇಳ್ತೀನಿ.
ಗೌತಮ್ಗೆ ಸ್ವಲ್ಪ ಖಾಲಿ ಗಾಡಿ ಕೊಟ್ಟಿದ್ದೀನಿ ಓಡಿಸ್ಲಿ ಅಂತ ಹೇಳ್ಬಿಟ್ಟು, ಟ್ರೈನಿಂಗ್ ಆಗ್ಲಿ ಅಂತ ಹೇಳಿ. ಅವನ್ ಏನ್ ಮಾಡ್ತಾನೆ ಅಂದ್ರೆ ಗೇರ್ ಸರಿಯಾಗಿ ಹಾಕಲ್ಲ, ಖಾಲಿ ಗಾಡಿಗೆ ಸರಿ ಗೇರ್ ಸರಿಯಾಗಿ ಹಾಕಲ್ಲ, ಅದೇ ಬೇಜಾರು. ತಗೊಂಡೋಗಿ ಎಲ್ಲೆಲ್ಲಿ ಯಾವ್ಯಾವ್ದೋ ಗೇರ್ಗೆ ಯಾವ್ಯಾವ ಹಾಕ್ತಾನೆ, ಕಂಟ್ರೋಲ್ ಇಲ್ಲ ಗಾಡಿ. ಹುಷಾರಾಗಿ ಹೋಗು ತಮ್ಮ, ಲೆಫ್ಟ್ ಸೈಡ್ ಅಲ್ಲೇ ಟ್ರ್ಯಾಕಲ್ಲಿ, ನೀನ್ ಟ್ರ್ಯಾಕಲ್ಲಿ ಕರೆಕ್ಟಾಗಿ ಹೋಗು. ಸ್ನೇಹಿತರೆ, ಇವಾಗ ನಾವು ಚಿತ್ರದುರ್ಗ ಇನ್ನೊಂದು ಹತ್ತು ಕಿಲೋಮೀಟರ್ ಇದೆ ಇಲ್ಲಿಂದ. ಹಿಂದಗಡೆ ಡಾಬಾದಲ್ಲಿ ಹಾಕಿದ್ನಿ. ಹತ್ತು ಗಂಟೆ ಆಯ್ತು ಟೈಮು. ಇಲ್ಲಿಂದ ಇನ್ನು ನೂರು ಕಿಲೋಮೀಟರ್ ಇದೆ ಲೋಡಿಂಗ್ ಪಾಯಿಂಟು ಹರಪನಹಳ್ಳಿ. ಹಂಗಾಗಿ ಇಲ್ಲೇ ಮಲಗ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.